ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಅಷ್ಟಮ ಸ್ಕಂದದಲ್ಲಿ ಮುಂದೆ ಬರುವ ಏಳು ಮನ್ವಂತರಗಳ ವರ್ಣನೆ ಎಂಬ ಹದಿಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕರು ಹೇಳುತ್ತಾರೆ, ಮನುರ್ವಿವಸ್ವತ ಪುತ್ರ ಶ್ರಾದ್ದದೇವ ಇತಿ ಶ್ರುತಃ ಸಪ್ತಮೋ ವರ್ತಮಾನೋ ಯಸ್ತದಪತ್ಯಾನಿ ಮೇ ಶೃಣು. ಪರೀಕ್ಷಿತ ಮಹಾರಾಜ, ಚಾಕ್ಷುಷ ಮನ್ವಂತರದಲ್ಲಿ ನಡೆದ ಅಜಿತಾವತಾರವನ್ನು ಮತ್ತು ಅವನ ಮಹಿಮೆಯನ್ನು ಹೇಳಿದ್ದಾಯಿತು. ಈಗ ಏಳನೆಯ ಮನ್ವಂತರದ ಚರಿತ್ರೆಯನ್ನು ಹೇಳುತ್ತೇನೆ. ವಿವಸ್ವತನ್ ವಿವಸ್ವಂತನ ಮಗನಾದ ಯಶೋವಂತನಾದ ಶ್ರಾದ್ದದೇವನೆಂಬುವನೇ ಏಳನೆಯ ಮನ್ವಂತರಕ್ಕೆ ಮನುವಾಗಿದ್ದಾನೆ. ಈಗ ನಡೆಯುತ್ತಿರುವ ಮನ್ವಂತರವೇ ಅವನ ಕಾರ್ಯದ ಕಾಲವಾಗಿದೆ. ಅವನ ಸಂತಾನವನ್ನು ನಾನು ವರ್ಣಿಸಿ ಹೇಳುತ್ತೇನೆ, ಕೇಳು. ವೈವಸ್ವತ ಮನುವಿಗೆ ಇಕ್ಷ್ವಾಕು, ನಭಗ, ದೃಷ್ಟ, ಶರ್ಯಾತಿ, ನರಿಷ್ಯಂತ, ನಾಭಾಗ, ದಿಷ್ಟ, ಕರುಷ, ಪೃಷಧ್ವ ಮತ್ತು ವಸುಮಾನರೆಂಬ ಹತ್ತು ಮಕ್ಕಳಿದ್ದಾರೆ. ಆದಿತ್ಯ, ವಸು, ರುದ್ರ, ವಿಶ್ವೇ ದೇವತೆಗಳು, ಮರುದ್ಗಣಗಳು, ಅಶ್ವಿನಿ ಕುಮಾರರು ಮತ್ತು ಋಭು ಇವರೇ ಈ ಮನ್ವಂತರದ ಪ್ರಧಾನರಾದ ದೇವತೆಗಳು. ಇವರಿಗೆ ಪುರಂದರನೆಂಬುವನು ಇಂದ್ರನಾಗಿದ್ದಾನೆ. ಕಶ್ಯಪ, ಅತ್ರಿ, ವಸಿಷ್ಠ, ವಿಶ್ವಾಮಿತ್ರ, ಗೌತಮ, ಜಮದಗ್ನಿ ಮತ್ತು ಭರದ್ವಾಜ ಇವರೇ ಈ ಮನ್ವಂತರದ ಸಪ್ತರ್ಷಿಗಳು. ಈ ಮನ್ವಂತರದಲ್ಲಿಯೂ ಕಶ್ಯಪರ ಪತ್ನಿಯಾದ ಅದಿತಿಯ ಗರ್ಭದಲ್ಲಿ ಆದಿತ್ಯನ ಕಡೆಯ ತಮ್ಮನಾಗಿ ವಾಮನ ರೂಪದಲ್ಲಿ ಭಗವಂತನಾದ ಮಹಾವಿಷ್ಣುವು ಅವತಾರ ಮಾಡಿದನು. ಪರೀಕ್ಷಿತನೇ, ಹೀಗೆ ನಾನು ನಿನಗೆ ಸಂಕ್ಷೇಪವಾಗಿ ಏಳು ಮನ್ವಂತರಗಳ ವರ್ಣನೆಯನ್ನು ಮಾಡಿದ್ದೇನೆ. ಇನ್ನು ಮುಂದೆ ನಾನು ಭಗವಂತನ ಶ್ರೀ ಭಗವಂತನ ಶಕ್ತಿಯಿಂದ ಕೂಡಿದ ಮುಂದೆ ಬರುವ ಏಳು ಮನ್ವಂತರಗಳ ಚರಿತ್ರೆಯನ್ನು ಸಂಕ್ಷೇಪವಾಗಿ ಹೇಳುತ್ತೇನೆ. ಪರೀಕ್ಷಿತನೇ, ನಾನು ಈ ಹಿಂದೆಯೇ ಅಂದರೆ ಆರನೆಯ ಸ್ಕಂದದಲ್ಲಿ ಸೂರ್ಯದೇವನಿಗೆ ಸಂಜ್ಞಾ ಮತ್ತು ಛಾಯಾ ಎಂಬಿಬ್ಬರು ಮಡದಿಯರಿದ್ದರು ಎಂಬ ವಿಷಯವನ್ನು ಹೇಳಿದ್ದೆನು. ಆ ಇಬ್ಬರು ವಿಶ್ವಕರ್ಮನ ಮಕ್ಕಳು. ವಡವ ಎಂಬ ಮೂರನೆಯ ಪತ್ನಿಯು ಸೂರ್ಯನಿಗೆ ಇದ್ದಳೆಂದು ಕೆಲವರು ಹೇಳುತ್ತಾರೆ. ಸಂಜ್ಞಾದೇವಿಗೆ ವಡವ ಎಂಬ ಹೆಸರು ಎಂಬುದಾಗಿಯೂ ಕೆಲವರು ಹೇಳುತ್ತಾರೆ. ಸೂರ್ಯನ ಪತ್ನಿಯರಲ್ಲಿ ಸಂಜ್ಞಾ ಎಂಬುವಳಿಗೆ ಯಮ, ಯಮಿ ಮತ್ತು ಶ್ರಾದ್ದದೇವರೆಂಬ ಮೂವರು ಮಕ್ಕಳು ಹುಟ್ಟಿದರು. ಛಾಯಾದೇವಿಯಲ್ಲಿ ಸಾವರ್ಣ ಮತ್ತು ಶನೈಶ್ಚರ ಎಂಬ ಮೂ ಇಬ್ಬರು ಗಂಡು ಮಕ್ಕಳು, ತಪತಿ ಎಂಬ ಹೆಸರಿನ ಕನ್ಯೆಯು ಹುಟ್ಟಿದರು. ತಪತಿಯು ಮುಂದೆ ಸಂವರಣನ ಪತ್ನಿಯಾದಳು. ಸಂಜ್ಞಾದೇವಿಯು ವಡವ ಎಂಬ ರೂಪವನ್ನು ತಾಳಿದಾಗ ಅವಳಲ್ಲಿ ಅಶ್ವಿನಿ ಕುಮಾರರು ಜನಿಸಿದರು. ಎಂಟನೆಯ ಮನ್ವಂತರದಲ್ಲಿ ಸಾವರ್ಣಿ ಎಂಬುವನು ಮನುವಾಗುತ್ತಾನೆ. ನಿರ್ಮೋಕ, ವಿರಜಸ್ಯ ಇವರೇ ಮೊದಲಾದವರು ಅವನಿಗೆ ಮಕ್ಕಳಾಗಿ ಹುಟ್ಟುತ್ತಾರೆ. ಸುತಪಸ, ವಿರಜಸ್ಯ ಮತ್ತು ಅಮೃತ ಪ್ರಭರೆಂಬುವರು ದೇವತೆಗಳಾಗುತ್ತಾರೆ. ಆಗ ವಿರೋಚನನ ಮಗನಾದ ಬಲಿಯೇ ಇಂದ್ರನಾಗುತ್ತಾನೆ. ಭಗವಂತನಾದ ಮಹಾವಿಷ್ಣುವು ವಾಮನಾವತಾರವನ್ನು ಮಾಡಿ ಬಲಿಚಕ್ರವರ್ತಿಯಿಂದ ಮೂರು ಹೆಜ್ಜೆಗಳಷ್ಟು ಭೂಮಿಯನ್ನು ಬೇಡಿದನು. ಆದರೆ ಬಲಿಚಕ್ರವರ್ತಿಯು ವಾಮನಾವತಾರವನ್ನೆತ್ತಿದ್ದ ಭಗವಂತನಿಗೆ ಮೂರು ಲೋಕಗಳನ್ನು ಅರ್ಪಿಸಿಬಿಟ್ಟನು. ವಾ ಭಗವಂತನು ಒಮ್ಮೆ ಬಲಿಚಕ್ರವರ್ತಿಯನ್ನು ಬಂಧನದಲ್ಲಿ ಇಟ್ಟಿದ್ದನು. ಅನಂತರ ಅವನ ವಿಷಯದಲ್ಲಿ ಪ್ರಸನ್ನನಾಗಿ ಸ್ವರ್ಗಲೋಕಕ್ಕಿಂತಲೂ ಶ್ರೇಷ್ಠವಾದ ಸುತಲ ಲೋಕಕ್ಕೆ ಆತನನ್ನು ಅಧಿಪತಿಯನ್ನಾಗಿ ಮಾಡಿದನು. ಅವನೀಗ ಆ ಸುತಲ ಲೋಕದಲ್ಲಿ ಇಂದ್ರನಂತೆಯೇ ವಿರಾಜಮಾನನಾಗಿದ್ದಾನೆ. ಮುಂದೆ ಅವನು ಸಾವರ್ಣಿ ಮನ್ವಂತರದಲ್ಲಿ ಇಂದ್ರನಾಗುತ್ತಾನೆ. ಅನಂತರ ಅವನು ಸಮಸ್ತವಾದ ಐಶ್ವರ್ಯವನ್ನು, ಇಂದ್ರನ ಪದವಿಯನ್ನು ಪರಿತ್ಯಜಿಸಿ ಪರಮ ಸಿದ್ಧಿಯನ್ನು ಹೊಂದುತ್ತಾನೆ. ಗಾಲವ, ದೀಪ್ತಿಮಂತ, ಪರಶುರಾಮ, ಅಶ್ವತ್ಥಾಮ, ಕೃಪಾಚಾರ್ಯ, ಋಷ್ಯಶೃಂಗ ಮತ್ತು ನನ್ನ ತಂದೆ ವ್ಯಾಸರು ಸಾವರ್ಣಿ ಮನ್ವಂತರದಲ್ಲಿ ಸಪ್ತರ್ಷಿಗಳಾಗುತ್ತಾರೆ. ಆ ಸಮಯದಲ್ಲಿ ಅವರು ಯೋಗ ಬಲದಿಂದ ತಮ್ಮ ತಮ್ಮ ಆಶ್ರಮಗಳಲ್ಲಿ ನೆಲೆಸಿರುತ್ತಾರೆ. ಮುಂದೆಯೂ ಹಾಗೆಯೇ ಇರುತ್ತಾರೆ. ದೇವಗುಹ್ಯನ ಪತ್ನಿಯಾದ ಸರಸ್ವತಿ ಎಂಬುವಳ ಗರ್ಭದಲ್ಲಿ ಸಾರ್ವಭೌಮ ಎಂಬ ಹೆಸರಿನಿಂದ ಶ್ರೀ ಭಗವಂತನು ಅವತರಿಸುತ್ತಾನೆ. ಸಾರ್ವಭೌಮಾವತಾರದಲ್ಲಿಯೇ ಶ್ರೀ ಭಗವಂತನು ಈ ಏಳನೆಯ ಮನ್ವಂತರದಲ್ಲಿ ಇಂದ್ರನಾಗಿರುವ ಪುರಂದರನಿಂದ ಸ್ವರ್ಗಾಧಿಪತ್ಯವನ್ನು ಕಸಿದು ಬಲಿಗೆ ವಹಿಸಿಕೊಡುತ್ತಾನೆ. ಪರೀಕ್ಷಿತನೇ, ವರುಣನ ಮಗನಾದ ದಕ್ಷಸಾವರ್ಣಿ ಎಂಬುವನು ಒಂಬತ್ತನೆಯ ಮನ್ವಂತರದ ಮನುವಾಗುತ್ತಾನೆ. ಇವನಿಗೆ ಭೂತಕೇತು, ದೀಪ್ತಕೇತು ಇವರೇ ಮೊದಲಾದವರು ಮಕ್ಕಳಾಗುತ್ತಾರೆ. ಆಗ ಪಾರ, ಮರೀಚಿಗರ್ಭ ಇವರೇ ಮೊದಲಾದವರು ದೇವತೆಗಳಾಗುತ್ತಾರೆ. ಅದ್ಭುತ ಎಂಬುವನು ಒಂಬತ್ತನೆಯ ಮನ್ವಂತರದಲ್ಲಿ ಇಂದ್ರನಾಗುತ್ತಾನೆ. ದ್ಯುತಿಮಂತನೇ ಮೊದಲಾದವರು ಸಪ್ತರ್ಷಿಗಳಾಗುತ್ತಾರೆ. ಆಯುಷ್ಮಂತನ ಪತ್ನಿಯಾದ ಅಂಬುಧಾರ ಎಂಬುವಳ ಗರ್ಭದಲ್ಲಿ ಋಷಭನ ರೂಪದಲ್ಲಿ ಭಗವಂತನು ಅಂಶಾವತಾರ ಮಾಡುತ್ತಾನೆ. ಅದ್ಭುತನೆಂಬ ಇಂದ್ರನು ಋಷಭನು ಗೆದ್ದುಕೊಡುವ ಮೂರು ಲೋಕಗಳನ್ನು ಉಪಭೋಗಿಸುತ್ತಾನೆ. ಉಪಶ್ಲೋಕನ ಮಗನಾದ ಬ್ರಹ್ಮಸಾವರ್ಣಿ ಎಂಬುವನು ಹತ್ತನೆಯ ಮನ್ವಂತರದಲ್ಲಿ ಮನುವಾಗುತ್ತಾನೆ. ಅವನು ಸಮಸ್ತ ಸದ್ಗುಣಗಳಿಗೂ ನಿವಾಸ ಸ್ಥಾನವಾಗಿರುತ್ತಾನೆ. ಅವನಿಗೆ ಭೂರಿಷೇಣನೆ ಭೂರಿಷೇಣನೆ ಮೊದಲಾದ ಮಕ್ಕಳಿರುತ್ತಾರೆ. ಆಗ ಹವಿಷ್ಮಂತ, ಸುಕೃತಿ, ಸತ್ಯ, ಜಯ, ಮೂರ್ತಿ ಇವರೇ ಮೊದಲಾದವರು ಸಪ್ತರ್ಷಿಗಳಾಗಿರುತ್ತಾರೆ. ಸುವಾಸನ, ವಿರುದ್ಧ ಇವರೇ ಮೊದಲಾದವರು ದೇವತೆಗಳಾಗಿರುತ್ತಾರೆ. ಶಂಭುವು ಹತ್ತನೆಯ ಮನ್ವಂತರದಲ್ಲಿ ಇಂದ್ರನಾಗುತ್ತಾನೆ. ವಿಶ್ವಸೃಜನ ಪತ್ನಿಯಾದ ವಿಶೂಚಿ ಎಂಬುವಳ ಗರ್ಭದಲ್ಲಿ ಭಗವಂತನು ವಿಶ್ವಕ್ಸೇನನ ರೂಪದಲ್ಲಿ ಅಂಶಾವತಾರ ಮಾಡುತ್ತಾನೆ. ವಿಶ್ವಕ್ಸೇನನು ಇಂದ್ರನಾದ ಶಂಭುವಿನ ಮಿತ್ರನಾಗಿರುತ್ತಾನೆ. ಅತ್ಯಂತ ಸಂಯಮಿಯೂ ಜಿತೇಂದ್ರಿಯನೂ ಆದ ಧರ್ಮಸಾವರ್ಣಿಯು ಹನ್ನೊಂದನೆಯ ಮನ್ವಂತರಕ್ಕೆ ಮನುವಾಗುತ್ತಾನೆ. ಅವನಿಗೆ ಸತ್ಯ, ಧರ್ಮ ಇವರೇ ಮೊದಲಾದವರು ಮಕ್ಕಳಾಗುತ್ತಾರೆ. ಆಗ ವಿಹಂಗಮ, ಕಾಮಗಮ, ನಿರ್ವಾಣ ರುಚಿ ಇವರೇ ಮೊದಲಾದವರು ದೇವತೆಗಳಾಗುತ್ತಾರೆ. ಅರುಣನೇ ಮೊದಲಾದವರು ಸಪ್ತರ್ಷಿಗಳಾಗುತ್ತಾರೆ. ವೈಧೃತನೆಂಬುವನು ಹನ್ನೊಂದನೆಯ ಮನ್ವಂತರಕ್ಕೆ ಇಂದ್ರನಾಗುತ್ತಾನೆ. ಆರ್ಯಕನ ಪತ್ನಿಯಾದ ವೈಧೃತ ವೈಧೃತ ಎಂಬುವಳ ಗರ್ಭದಲ್ಲಿ ಧರ್ಮಸೇತುವಿನ ರೂಪದಲ್ಲಿ ಭಗವಂತನು ಅಂಶಾವತಾರ ಮಾಡುತ್ತಾನೆ. ಆ ರೂಪದಲ್ಲಿಯೇ ಶ್ರೀ ಭಗವಂತನು ಮೂರು ಲೋಕಗಳನ್ನು ರಕ್ಷಿಸುತ್ತಾನೆ. ಪರೀಕ್ಷಿತನೇ, ಹನ್ನೆರಡನೆಯ ಸಂವತ್ಸರಕ್ಕೆ ಹನ್ನೆರಡನೆಯ ಮನ್ವಂತರಕ್ಕೆ ರುದ್ರ ಸಾವರ್ಣಿಯು ಮನುವಾಗುತ್ತಾನೆ. ಅವನಿಗೆ ದೇವವಂತ, ಉಪದೇವ, ದೇವಶ್ರೇಷ್ಠ ಇವರೇ ಮೊದಲಾದವರು ಮಕ್ಕಳಾಗುತ್ತಾರೆ. ಋತಧಾಮ ಎಂಬುವನು ಹನ್ನೆರಡನೆಯ ಮನ್ವಂತರಕ್ಕೆ ಇಂದ್ರನಾಗುತ್ತಾನೆ. ಆಗ ಹರಿತನೇ ಮೊದಲಾದವರು ದೇವತೆಗಳಾಗುತ್ತಾರೆ. ತಪೋಮೂರ್ತಿ, ತಪಸ್ವಿ, ಅಗ್ನಿದ್ರಕ ಇವರೇ ಮೊದಲಾದವರು ಸಪ್ತರ್ಷಿಗಳಾಗುತ್ತಾರೆ. ಸತ್ಯಸಹನ ಪತ್ನಿಯಾದ ಶೂನ್ಯತಾ ಎಂಬುವಳ ಗರ್ಭದಲ್ಲಿ ಸ್ವಧಾಮನ ರೂಪದಲ್ಲಿ ಶ್ರೀ ಭಗವಂತನೇ ಅಂಶಾವತಾರ ಮಾಡುತ್ತಾನೆ ಮತ್ತು ಅದೇ ರೂಪದಿಂದ ಹನ್ನೆರಡನೆಯ ಮನ್ವಂತರವನ್ನು ರಕ್ಷಿಸುತ್ತಾನೆ. ಪರಮ ಜಿತೇಂದ್ರಿಯನಾದ ದೇವಸಾವರ್ಣಿಯು ಹದಿಮೂರನೆಯ ಮನ್ವಂತರದ ಮನುವಾಗುತ್ತಾನೆ. ಅವನಿಗೆ ಚಿತ್ರಸೇನ, ವಿಚಿತ್ರ ಇವರೇ ಮೊದಲಾದವರು ಮಕ್ಕಳಾಗುತ್ತಾರೆ. ಸುಕರ್ಮ, ಸುತ್ರಾಮ ಇವರೇ ಮೊದಲಾದವರು ದೇವತೆಗಳಾಗುತ್ತಾರೆ. ದಿವಸ್ಪತಿ ಎಂಬುವನು ಹದಿಮೂರನೆಯ ಮನ್ವಂತರದಲ್ಲಿ ಇಂದ್ರನಾಗುತ್ತಾನೆ. ನಿರ್ಮೋಕ, ತತ್ವದರ್ಶ ಇವರೇ ಮೊದಲಾದವರು ಸಪ್ತರ್ಷಿಗಳಾಗುತ್ತಾರೆ. ದೇವಹೋತ್ರನ ಪತ್ನಿಯಾದ ಬೃಹತಿ ಎಂಬುವಳ ಗರ್ಭದಲ್ಲಿ ಯೋಗೇಶ್ವರನ ರೂಪದಲ್ಲಿ ಶ್ರೀ ಭಗವಂತನು ಅಂಶಾವತಾರ ಮಾಡುತ್ತಾನೆ. ಅದೇ ರೂಪದಲ್ಲಿಯೇ ದಿವಸ್ಪತಿಗೆ ಇಂದ್ರನ ಪದವಿಯನ್ನು ವಹಿಸಿಕೊಡುತ್ತಾನೆ. ಮಹಾರಾಜ, ಇಂದ್ರ ಸಾವರ್ಣಿಯು ಹದಿನಾಲ್ಕನೆಯ ಮನ್ವಂತರದಲ್ಲಿ ಮನುವಾಗುತ್ತಾನೆ. ಊರು, ಬ ಗಂಭೀರ ಬುದ್ಧಿ ಇವರೇ ಮೊದಲಾದವರು ಅವನ ಮಕ್ಕಳಾಗುತ್ತಾರೆ. ಪವಿತ್ರ, ಚಾಕ್ಷುಷ ಇವರೇ ಮೊದಲಾದವರು ದೇವತೆಗಳಾಗುತ್ತಾರೆ. ಶುಚಿ ಎಂಬುವನು ಹದಿನಾಲ್ಕನೆಯ ಮನ್ವಂತರದಲ್ಲಿ ಇಂದ್ರನಾಗುತ್ತಾನೆ. ಅಗ್ನಿಬಾಹು, ಶುಚಿ, ಶುದ್ಧ ಮತ್ತು ಮಾಗಧನೆ ಮೊದಲಾದವರು ಸಪ್ತರ್ಷಿಗಳಾಗುತ್ತಾರೆ. ಸತ್ರಾಯಣನ ಪತ್ನಿಯಾದ ವಿಷ ವಿತಾನ ಎಂಬುವಳ ಗರ್ಭದಲ್ಲಿ ಬೃಹದ್ಭಾನುವಿನ ರೂಪದಿಂದ ಭಗವಂತನು ಅಂಶಾವತಾರ ಮಾಡುತ್ತಾನೆ. ಆ ಮನ್ವಂತರದಲ್ಲಿ ಭಗವದ್ರೂಪಿಯಾದ ಬೃಹದ್ಭಾನುವು ಅನೇಕ ಯಜ್ಞಕ್ರಿಯೆಗಳನ್ನು ನಡೆಸುತ್ತಾನೆ. ಮಹಾರಾಜ, ಈವರೆಗೂ ಕಳೆದು ಹೋಗಿರುವ ಮನ್ವಂತರಗಳು ಆರು, ಈಗ ಉಳಿಯು ನಡೆಯುತ್ತಿರುವುದು ಏಳನೆಯ ಮನ್ವಂತರ. ಮುಂದೆ ಏಳು ಮನ್ವಂತರಗಳು ಬರಲಿವೆ. ಹೀಗೆ ಭೂತ ಭವಿಷ್ಯದ್ ವರ್ತಮಾನಗಳೆಂಬ ಮೂರು ಕಾಲಗಳಲ್ಲಿಯೂ ವ್ಯಾಪಿಸಿರುವ ಹದಿನಾಲ್ಕು ಮನ್ವಂತರಗಳನ್ನು ಹೇಳಿದ್ದೇನೆ. ಈ ಹದಿನಾಲ್ಕು ಮನ್ವಂತರಗಳ ಕಾಲಕ್ಕೆ ಸಾವಿರ ಯುಗಗಳ ಪರಿವರ್ತನವುಳ್ಳ ಒಂದು ಕಲ್ಪವೆಂದು ಹೆಸರು ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಅಷ್ಟಮ ಸ್ಕಂದದ ಹದ್ ಹದಿಮೂರನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.